ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗೌರಿ ಗಣೇಶ ಹಬ್ಬದ ಮಿಲಾದ್ ಹಬ್ಬಗಳ ಹಿನ್ನೆಲೆ ಶಾಂತಿ ಸಭೆ. ಸೆಪ್ಟೆಂಬರ್ ಏಳರಂದು ಗೌರಿ ಗಣೇಶ ಹಬ್ಬ ಮತ್ತು ಸೆಪ್ಟೆಂಬರ್ ಹದಿನಾರರಂದು ಈದ್ ಮಿಲಾದ್ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸುವ ಹಿನ್ನೆಲೆ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಪಿಎಸ್ಐ ಹನುಮಂತ್ ಉಪ್ಪಾರವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳ ಹಿನ್ನೆಲೆಯಲ್ಲಿ ಶಾಂತಿ ಸಭೆಯನ್ನ ಕರೆಯಲಾಗಿದ್ದು, ಈ ಸಭೆಯಲ್ಲಿ ಪಿಎಸ್ಐ ಹನುಮಂತ್ ಉಪ್ಪಾರ್ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಗಣೇಶ ಚತುರ್ಥಿಯನ್ನ ಪ್ರತಿ ವರ್ಷದ ಆಚರಣೆಯ ಸಂಪ್ರದಾಯದಂತೆ ಈ ವರ್ಷವೂ ಆಚರಿಸಬೇಕು. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವ ಪ್ರತಿಯೊಬ್ಬರೂ ಎಲ್ಲಾ ಇಲಾಖೆಯಿಂದ ಅನುಮತಿಯನ್ನ ಪಡೆದುಕೊಳ್ಳುವುದು ಕಡ್ಡಾಯ. ಯಾವುದೇ ರೀತಿಯಾಗಿ ದಾರಿ ಮಧ್ಯದಲ್ಲಿ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಜನರಿಗೆ ಓಡಾಡಲು ತೊಂದರೆಯಾಗುವಂತೆ ಮಾಡಬಾರದು. ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವವರು ಕಡ್ಡಾಯವಾಗಿ ಪೂರ್ವ ಅನುಮತಿಯನ್ನ ಪಡೆಯಬೇಕು. ಪೂರ್ವ ಅನುಮತಿ ಪಡೆಯದೆ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಅವರ ವಿರುದ್ಧ ಕಾನೂನು ಕ್ರಮಗಳನ್ನ ಕೈಗೊಳ್ಳಲಾಗುವುದು. ಪ್ರತಿಯೊಬ್ಬರು ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ಸಂಭವಿಸದಂತೆ ಗಣೇಶ ಚತುರ್ಥಿ ಆಚರಣೆ ಮಾಡಿ ಮತ್ತು ಪಟಾಕಿ ಸಿಡಿಸುವುದು, ಡಿಜೆ ಸೌಂಡ್ ಹಾಕುವುದನ್ನ ನಿಷೇಧಿಸಲಾಗಿದೆ. ಆದ್ದರಿಂದ ಇಲಾಖೆ ಮತ್ತು ಸರ್ಕಾರದ ಆದೇಶಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಮತ್ತು ಮುಸ್ಲಿಂ ಹಬ್ಬ ಇರುವುದರಿಂದ ಮುಸ್ಲಿಂ ಜನಾಂಗದ ಮುಖಂಡರು ಹಬ್ಬವನ್ನ ಶಾಂತಿಯುತವಾಗಿ ಆಚರಣೆ ಮಾಡುವಂತೆ ಸಲಹೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮದ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಮುಖಂಡರು, ಮುಸ್ಲಿಂ ಜನಾಂಗದ ಧರ್ಮಗುರುಗಳು ಮತ್ತು ಮುಸ್ಲಿಂ ಜನಾಂಗದ ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಇದೇನಿದೆ, ನಮ್ಮ ಇನ್ಸ್ಪೆಕ್ಟರ್ ಇರ್ತಾರೆ, ಅದಕ್ಕೊಬ್ಬ ಸದಸ್ಯರು ಇದ್ದಾರೆ. ಅಲ್ಲಿ ಕೊಟ್ರೆ ಸಾಕು, ಅವರೆಲ್ಲ ಕೊಡ್ತಾರೆ. ಹ್ಮ್? ಮತ್ತೆ ಇನ್ನೊಂದು, ಎಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡ್ತಾ ಇರ್ತೀರಲ್ಲ, ಕಂಪಲ್ಸರಿ ಒಂದ್ ಸ್ವಲ್ಪ ನುರಿತ ಈಜುಗಾರರು ಇರ್ಬೇಕು. ಯಾಕಂದ್ರೆ ಹುಡುಗರು ಇರ್ತಾರೆ, ಗೊತ್ತಾರಲ್ಲ, ಈಜ್ ಬಂದು ಮುಳುಗಿ ಅನಾಹುತ ಆಗ್ಬಾರ್ದು ಅಂತ. ಹ್ಮ್ ಗೊತ್ತಿರಲ್ಲ, ಕೆರೆಯ ತಾಳ ಇರ್ತದೋ ಅಥವಾ ನದಿಯ ತಾಳ ಇರ್ತದೋ. ಕೆರೆ ಟಾಪ್ಸು, ದೊಡ್ಡ ದೊಡ್ಡ ಬ್ಯಾಟ್ರಿಗಳು ಇವೆಲ್ಲ ಆಲ್ಮೋಸ್ಟ್ ವೆಹಿಕಲ್ ಅಲ್ಲೇ ತಗೊಂಡ್ ಮೆರವಣಿಗೆ ಮುಖಾಂತರ ಹೋಗ್ತೀರಿ. ಆ ವೆಹಿಕಲ್ ಮೇಲ್ಗಡೆ ಫೋಕಸ್ ಲೈಟ್ ಕುಂತ್ಬಿಡಿ. ಹಿಂಗ ಉಲ್ಟಾ ಹಿಂಗ ವೆಹಿಕಲ್ ತಿರುಗಿಸಿ ನಿಲ್ಸಿದ್ರೆ ನಿಮ್ಗೆ ಅನುಕೂಲ. ಹ್ಮ್ ಆ ಬೆಳಕಲ್ಲೇ ವಿಸರ್ಜನೆ ಮಾಡ್ಬೋದು. ಇನ್ನೊಂದು, ಡಿಜೆ ಅಂತೂ ಕಡ್ಡಾಯವಾಗಿ ನಿಷೇಧ ಇದೆ.
ಅವ್ನ ಬಾಯಿನ ಕಡೆ ತಗೊಂಡು.
ಅವಕ್ಕೆಲ್ಲ ಅವಕಾಶ ಕೊಡ್ತಾರೆ.
ಗಣಪತಿ ಬೋದ್ನಕ್ ಹೋಗ್ಬಾರ್ದು. ಗಣಪತಿ ಯಾವತ್ತು ಕೂರಿಸ್ತೀರಿ, ಸ್ಥಳ ಎಲ್ಲಿ, ದಿನಾಂಕ, ಅದರ ಮಾರ್ಗವನ್ನು ಕಡ್ಡಾಯವಾಗಿ ತುಂಬಿಕೊಡ್ಬೇಕು. ಲಾಸ್ಟ್ ಟೈಮ್ ಎಲ್ಲ ತುಂಬಿಟ್ಟು ಬಂದಿದ್ದೀರಾ? ಪೊಲೀಸ್ ಮತ್ತೆ ಲಾಸ್ಟ್ ಟೈಮ್ ಎಲ್ಲ ಕೊಟ್ಟಿದ್ರಲ್ವಾ? ಹ್ಮ್ ಈ ಸಲನೂ ಕೊಡ್ಬೇಕು. ಅದೇನಿದೆ ತುಂಬಿಟ್ಟು ಎಷ್ಟು ಜನ ಏನಿದೆ, ಮತ್ತೆ ಇನ್ನೊಂದು ಮಾರ್ಗ ಬಿ ಯಾವ ಬೀದಿಗೆ ಹೋಗುತ್ತೆ, ಯಾವ ಸರ್ಕಲ್ ಅಲ್ಲಿ ಹೋಗುತ್ತೆ, ಯಾವ ವೃತ್ತದಲ್ಲಿ ಹೋಗುತ್ತೆ, ಅದರದ್ದೆಲ್ಲ ಡೀಟೇಲ್ಸ್ ಕೊಡ್ಬೇಕು. ಯಾವುದಕ್ಕೂ ಯಾವುದಕ್ಕೂ ಅಹಿತಕರ ಘಟನೆಗೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಮೇನ್ ಆಗಿ ಹಬ್ಬ ಬಂದಿದೆ, ಶಾಂತಿಯುತವಾಗಿ ಮಾಡಬೇಕು. ಯಾವ ಜನಾಂಗಕ್ಕಾಗ್ಲಿ ಯಾವ ಧರ್ಮಕ್ಕಾಗ್ಲಿ ತೊಂದರೆ ಆಗಲಾರ್ದೆ ಹಬ್ಬ ಮಾಡಿ ಮುಗಿಸ್ಬೇಕು. ಏನಾದ್ರೂ ಸಮಸ್ಯೆ ಇದ್ರೆ ನೀವು ಹೇಳಿ. ಹ್ಮ್ ನಮ್ಮ ಪೊಲೀಸ್ ಇಲಾಖೆಯಿಂದ ಇಷ್ಟು ಹೇಳಿದೀವಿ.
ಅದೇ ಅದ್ರ ಜೊತೆಗೆ ಸಿಡಿಮದ್ದು ಬಳಕೆ ಇದೆಯಲ್ಲ, ಜಾಸ್ತಿ ಶಬ್ದ ಬರುವಂಥ ಸಿಡಿಮದ್ದು ಬಳಕೆನ ಆದಷ್ಟು ಅವಾಯ್ಡ್ ಮಾಡೋಕೆ ಸ್ವಲ್ಪ ಪ್ರಯತ್ನ.
ಹ್ಮ್ ಅದೊಂದು ಪಟಾಕಿ ಹೊಡೆಯೋದ್ರಿಂದ ಎರಡು ಸಮಸ್ಯೆ ಇದೆ. ಒಂದು ಶಬ್ದ ಮಾಲಿನ್ಯ ಜಾಸ್ತಿ ಆಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ವಾಯು ಮಾಲಿನ್ಯ ಆಗುತ್ತೆ. ಮದ್ದು ಏನ್ ಕೊಡ್ತಾರಲ್ಲ ಎಲ್ಲ ಎಲ್ಲ ಕುಂತ್ಕೊಂಡು ಶ್ವಾಸಕೋಶದ ಎಷ್ಟೋ ಈ ಪಟಾಕಿ ಕೆಲಸ ಮಾಡ್ತಿರ್ತಾರೆ ಗೊತ್ತಾ, ಅಲ್ಲೆಲ್ಲ ಕ್ಯಾನ್ಸರ್ ಬಂದಿದೆ ಅಂತ ಕೇಳ್ತಿರಲ್ವಾ, ಹಾನಿಕಾರಕ ಇರ್ತದೆ. ಅವನ್ನೆಲ್ಲ ಕಡಿಮೆನೆ ಮಾಡ್ಬಿಡಿ. ಕಡಿಮೆ ಅನ್ನೋಕ್ಕಿಂತ ಬಳಸೋದ್ಬಿಟ್ಟು ಏನೂ ಆಗಲ್ಲ. ಗಣಪತಿ ಏನು ನಂಗೆ ಪಟಾಕಿ ಹೊಡ್ಸೋನ್ ತಗೊಂಬನ್ನಿ ಅಂತ ಹೇಳಲ್ಲ, ಹೌದಲ್ವಾ? ಅದಕ್ಕಾಗಿ ಸಾಧ್ಯ ಆದಷ್ಟು ಕಡಿಮೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.